ನಮಸ್ತೆ, ಬುಧವಾರದ ವಿಡಿಯೋ. ಇವತ್ತು ಬೆಳಗ್ಗೆ ರಾಯರ ಮಠಕ್ಕೆ ಹೋಗಿದ್ದೆ. ಯಾಕಪ್ಪ ಅಂದರೆ ನಾವು ನಮಗೇನಾದರೂ ಆಗಬೇಕು ಅಂದಾಗ ನಾವು ಬಂದು ದೇವ್ರ ಹತ್ರ, ರಾಯರ ಹತ್ರ ಬೇಡ್ತೀವಿ. ಅದೇ ನಮ್ಮ ಕೆಲಸ ಆಗಿದ ತಕ್ಷಣ ಯಾವತ್ತೇ ಆಗಲಿ ನಾವು ಬೇಡಿದಾಗ ನಮಗೆ ಕೊಟ್ಟಿರೋರು ದೇವರೇ ಆಗ್ಬೋದು, ಮನುಷ್ಯರೇ ಆಗ್ಬೋದು, ಅವ್ರನ್ನ ಯಾವತ್ತೂ ಮರಿಬಾರ್ದು. ನಾನು ನಿನ್ನೆ ಅಂದ್ಕೊಂಡಿದ್ದ ಕೆಲಸ ನನಗೆ ತುಂಬ ಚೆನ್ನಾಗಾಯಿತು. ಹಾಗಾಗಿ ರಾಯರಿಗೆ thanks ಹೇಳಿ ನಾನು ಏನು ಅಂದ್ಕೊಂಡಿದ್ದೆ ಅದ್ರ ಬಗ್ಗೆ ಗುರುಗಳ ಹತ್ರ ಕೇಳಿಕೊಂಡು, ಯಾಕೆಂದರೆ ನಾವೇನು ಸಂಕಲ್ಪ ಮಾಡಿರ್ತೀವಿ ಅದನ್ನು ನಮ್ಮ ಕೆಲಸ ಆಗಿದ ತಕ್ಷಣವೇ ನಾವು ಅದನ್ನು ಸಲ್ಲಿಸ್ಬೇಕು. ನಮ್ಮ ಕೆಲಸ ಆಯಿತು ಬಿಡಪ್ಪ, ಕೊಟ್ರಾಯಿತು ಅಂತ ಯಾವತ್ತೂ ಅಂದ್ಕೋಬಾರ್ದು. ನಮ್ಮ ಜೀವನದಲ್ಲೂ ಅಷ್ಟೇ, ಯಾರಾದರೂ ನಮಗೆ ಕಷ್ಟದ ಸಮಯದಲ್ಲಿ ಸಹಾಯ ಮಾಡಿದ್ದಾರೆ ಅಂದರೆ ಅವರನ್ನು ನಾವು ಯಾವಾಗಲೂ ನೆನಿಬೇಕು. ನಮ್ಮ ಕಷ್ಟದಲ್ಲಿ ಸಹಾಯ ಮಾಡಿದಾಗ ಅವ್ರನ್ನ ಒಳ್ಳೆಯವರು ಅನ್ನೋದು, ಆಮೇಲೆ ಅವ್ರನ್ನ ಕೆಟ್ಟೋರು ಅಂತ ಯಾವತ್ತೂ ಅನ್ನಬಾರ್ದು. ಒಂದು ನೆನಪಲ್ಲಿ ಇಟ್ಕೊಳ್ಳಿ, ನಾವು ಮಾಡಿರೋ ಅಡುಗೆನ ನಾವೇ ತಿನ್ನಬೇಕು, ನಾವು ಮಾಡಿರೋ ಕರ್ಮನ ನಾವೇ ಅನುಭವಿಸ್ಬೇಕು, ಎಲ್ಲೂ ಹೋಗಲ್ಲ.